Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ತುಂಬ ಕೆಲಸ ಇದೆ, ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟು ಬಂದಿಲ್ಲಿ ನಾನು ದೋಸೆ ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಹಸ್ಬೆಂಡ್ಗೆ ಮಾಡಿಕೊಟ್ಟಾಯಿತು, ಅವರು ತಿಂದು ಕೆಲಸಕ್ಕೆ ಹೋದರು. ಇವಾಗ ನನಗೆ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಬಂದು ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ, ಅಂದರೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತಾರೆ, ಹಾಗಾಗಿ ಟೈಮ್ ಬಂದು ಆಲ್ರೆಡಿ 11:30 ಆಗೋಕ್ಕೆ ಬಂದಿದೆ. ಇವಾಗ ನಾನು ತಿಂಡಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಹಾಗೆ ಅನ್ನನೂ ಆಗುತ್ತೆ, ಅಷ್ಟರೊಳಗೆ ಸಾಂಬಾರಿಗೂ ರೆಡಿ ಮಾಡ್ಕೊಬೇಕು. ಫಸ್ಟ್ ತಿಂಡಿ ತಿಂದುಬಿಟ್ಟು ಆಮೇಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ. ಬನ್ನಿ ದೋಸೆ ಮಾಡೋಣ. ದೋಸೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಎಣ್ಣೆ ಇದು ತೊಗೊಂಡಿದ್ದೆ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು. ಹಂಚು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಹೊಸ ಹಂಚು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದೆ, ಹಿಂಗೆ ಹಂಚು ಹಾಳಾದರೆ ಏನು ಮಾಡೋದು ಅಂತ. ಅವ್ರು ಹೇಳಿದ್ರು ಫುಲ್ಲು ಈರುಳ್ಳಿನ ಅದರಲ್ಲಿ ಕುದಿಸ್ಬಿಟ್ಟಾದರೂ ತೊಳಿಬೋದು, ಇಲ್ಲಾಂದರೆ ಫುಲ್ಲು ಈರುಳ್ಳಿಲಿ ಎಣ್ಣೆ ಹಾಕಿ ಫುಲ್ ತಿಕ್ಬಿಟ್ಟು ಆಮೇಲೆ ಅದನ್ನು ವಾಶ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಅದೇ ಥರ ಟ್ರೈ ಮಾಡಿದೆ, ಈ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ತೋರಿಸ್ತೀನಿ ದೋಸೆ ಯಾವ ಥರ ಬರುತ್ತೆ ಅಂತ. ಹಂಚೇನಾದರೂ ನಿಮ್ಮದು ಹಾಳಾಗಿತ್ತು ಅಂದರೆ ಈ ಥರ ಟ್ರೈ ಮಾಡಿ ನೋಡಿ. ಮತ್ತು ಈರುಳ್ಳಿಲಿ ಈ ಥರ ಹಚ್ಚಿ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಎಷ್ಟೇ ಹಳೆ ಹಂಚಾಗಿದ್ರೂ ಕೂಡ ಅಷ್ಟೇ, ಹಂಚು ಎಷ್ಟೇ ಹಳೆದಾಗಿದ್ರೂ ಬರುತ್ತೆ ದೋಸೆ ನೀಟಾಗಿ. ನಾನು ದೋಸೆ ಮಾಡ್ಕೊಂಡು ತಿನ್ನೋಷ್ಟರೊಳಗೆ ಇಲ್ಲಿ ಅನ್ನ ಆಗುತ್ತೆ. ಸಾಂಬಾರು ಕೂಡ ಮಾಡಬೇಕು. ಸೊಪ್ಪು ಕೊಟ್ಟು ಕಳಿಸಿದ್ರು ನಮ್ಮಮ್ಮ. ಮೊನ್ನೆ ಚಿಕನ್ ಮಾಡಿರೋದ್ರಿಂದ ಸೊಪ್ಪು ಮಾಡಲಿಲ್ಲ, ನಾನು ಸೊಪ್ಪು ಹಂಗೆ ಇಟ್ಟಿದ್ದೆ. ಆ ಸೊಪ್ಪು ನೋಡಿದ್ರೆ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಎಷ್ಟು ಸಿಗುತ್ತೋ ಅಷ್ಟು ಎಲ್ಲ ಸೋಸಿ ತೆಗೆದಿಟ್ಟಿದ್ದೀನಿ. ಹಾಕಿದೆ, ಚೆನ್ನಾಗಿ ಬರುತ್ತೆ. ಮೊದಲು ಈ ಥರ ಎಲ್ಲ ಬರ್ತಾನೆ ಇರಲಿಲ್ಲ, ಫುಲ್ಲು ಹಂಚಿಗೆನೆ ಅಂಟ್ಕೊಂಡ್ಬಿಟ್ಟಿರೋದು. ಇವಾಗ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಬಿಡೋಣ.
ದೋಸೆಗೆ ಬಂದು ತಿನ್ನೋಕ್ಕೆ ಪಲ್ಯ ಏನೋ ಮಾಡಿರಲಿಲ್ಲ. ಅಂದರೆ ಚಿಕನ್ ಸಾಂಬಾರಿಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಚಿಕನ್ದು ಗ್ರೇವಿ ಎಲ್ಲ ಮಾಡ್ತೀವಲ್ವ, ಅದು ಅದಕ್ಕೆಲ್ಲ ಇದು ತುಂಬ ಚೆನ್ನಾಗಾಗುತ್ತೆ ದೋಸೆ. ಅದರಲ್ಲೇ ಅವರು ಕೂಡ ತಿಂದೋದ್ರು, ಇವಾಗ ನಾನು ಕೂಡ ಅದರಲ್ಲೇ ತಿಂತೀನಿ, ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳ್ತಿದೆ ಅಲ್ವಾ, ಎಲ್ಲೂ ಸಿಕ್ಕೊಳ್ಳಲ್ಲ ದೋಸೆ. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಫಸ್ಟ್ ಈ ಥರ ಎಲ್ಲ ಬರ್ತಾನೆ ಇರಲಿಲ್ಲ, ಫುಲ್ ಹಂಚ ಎಲ್ಲ ಹಾಳಾಗ್ಬಿಟ್ಟಿತ್ತು. ಇವಾಗ ಚೆನ್ನಾಗಿ ಬರುತ್ತೆ. ಹಾಗೆ ನನಗೆ 2 ದೋಸೆ ಸಾಕು, ಇನ್ನೂ ಸ್ವಲ್ಪ ಇಷ್ಟಿಟ್ಟು ಉಳಿದಿದೆ. ಇದನ್ನು ಮಧ್ಯಾಹ್ನಕ್ಕೆ ಮಾಡಿ ಇಡ್ತೀನಿ, ಅಂದರೆ ಅವರು ಬಂದು ತಿಂತಾರೆ. ಅಂದರೆ ಇವಾಗ ಫುಲ್ಲು ಮಳೆ ವಾತಾವರಣ, ಕೋಲ್ಡಾಗಿದೆ, ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಬಿಸಿದೇ ಮಾಡ್ಕೊಂಡು ತಿಂತಾಯಿದ್ದೀನಿ. ಅವ್ರು ಬಂದಾಗ ಅದನ್ನು ಮಾಡಿ ಕೊಡ್ತೀನಿ. ಅನ್ನ ಆಗಲಿ, ಸಿಗ್ತೀನಿ ನಿಮ್ಗೆ ಆಮೇಲೆ. ನೋಡಿ ಇವಾಗ ಮಾಡ್ಕೊಂಡು ಬಂದೆ ಚಿಕನ್ ಗ್ರೇವಿ ಜೊತೆಗೆ ಇವತ್ತು ದೋಸೆ ತಿಂತಾಯಿದ್ದೀನಿ. ಹೇಗಿದೆ ಅಂತ ನಿಮ್ಮ ಜೊತೆನೂ ಹಂಚ್ಕೊತೀನಿ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಇಡ್ಲಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ಈ ಥರ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ತಿನ್ನೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಚಿಕನ್ ಸಾಂಬಾರು ಜೊತೆಗೆ. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಅಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.
ಆಮೇಲೆ ಸಿಗ್ತೀನಿ ನಿಮ್ಗೆ ತಿಂದ್ಬಿಟ್ಟು. ತಿಂಡಿ ತಿಂದಮೇಲೆ ಟೀ ಕುಡಿಲಿಲ್ಲ ಅಂದರೆ ಸಮಾಧಾನ ಆಗಲ್ಲ, ನನಗಂತೂ ಮೊದಲೇ ಆಗಲ್ಲ. ಹಾಗಾಗಿ ತಿಂಡಿ ಇವಾಗ ತಿನ್ನಲ್ಲ, ಸ್ವಲ್ಪ ಟೀಗೆ ಇಟ್ಕೊಂಡಿದ್ದೀನಿ. ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋಣ ಅಂತ. ಅಷ್ಟರಲ್ಲೇ ಇಲ್ಲಿ ಪಕ್ಕದಲ್ಲಿ ಅನ್ನ ಕೂಡ ಆಗಿದೆ. ಸ್ವಲ್ಪ ಸಾಂಬಾರು ಮಾಡಬೇಕು, ಸಾಂಬಾರಿಲ್ಲ, ಸೊಪ್ಪಿನ ಸಾಂಬಾರು ಮಾಡ್ತೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಮೊದಲು ಟೀ ಕುಡಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಹನಿ ಹನಿ ಹನಿ. ವಿಡಿಯೋದಲ್ಲಿ ನಿಮಗೆ ಕಾಣಿಸುತ್ತೋ ಇಲ್ವೋ ತೋರಿಸ್ತೀನಿ, ಆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ. ಫುಲ್ಲು ಹನಿ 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 ಮಳೆ ಬರ್ತಾ ಇದೆ. ಈ ಥರ ವಾತಾವರಣ ಇತ್ತು ಅಂದರೆ ಫುಲ್ಲು ಕೋಲ್ಡ್, ತಣ್ಣಗೆ ಅಂತ ಅನ್ನಿಸ್ತಾ ಇರುತ್ತೆ. ಇಂಥ ಟೈಮಲ್ಲಿ ನನಗೆ ಫುಲ್ಲು ಟೀ ಕುಡಿಬೇಕು, ಏನಾದರೂ ತಿನ್ನಬೇಕು, ಖಾರದ್ದು ಐಟಮ್ಸ್ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಿನ್ನೆ ಹಸ್ಬೆಂಡ್ ನನಗೆ ಖಾರ ಮತ್ತು ಚಿಪ್ಸ್ ಎಲ್ಲ ತೊಗೊಂಬಂದು ಕೊಟ್ಟಿದ್ದಾರೆ, ಇಟ್ಟಿದ್ದೀನಿ ಮನೇಲಿ. ನನಗೆ ತುಂಬ ಇಷ್ಟ ಈ ಥರ ಮಳೆ ಬರುವಾಗ ಟೀ ಮಾಡಿಕೊಂಡು ಸೈಡಿಗೆ ಅವನ್ನೆಲ್ಲ ಇಟ್ಕೊಂಡು ಈ ಥರ ಮಳೆ ನೋಡಿಕೊಂಡು ತಿಂತಾ ಇರಬೇಕು ಅಂದರೆ ತುಂಬ ಇಷ್ಟ ಆಗತ್ತೆ. ನೋಡಿ, ಫುಲ್ಲು ಜೋರಾಗೂ ಬರಲ್ಲ, ಫುಲ್ ನಿಧಾನಕ್ಕೂ ಬರಲ್ಲ, ಸ್ವಲ್ಪ ಮೀಡಿಯಮ್ ಇದ್ರಲ್ಲಿ ಬರುತ್ತೆ ನೋಡಿ. ಅಂದರೆ ಸ್ವಲ್ಪ ಹೊತ್ತು ಬರುತ್ತೆ, ಮತ್ತು ಒಂದು ಸ್ವಲ್ಪ ಹೊತ್ತು ಬಿಡುತ್ತೆ, ಸ್ವಲ್ಪ ಹೊತ್ತು ಬರುತ್ತೆ, ಸ್ವಲ್ಪ ಹೊತ್ತು ಬಿಡುತ್ತೆ, ಹಂಗೆ ಮಾಡುತ್ತೆ ಮಳೆ ಇದು. ನೋಡಿ, ಇವಾಗ ಬೇಳೆ ಸಾಂಬಾರನ್ನ ಅಂದರೆ ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅವರು ಬರೋಷ್ಟೊತ್ತಿಗೆ ಎಲ್ಲ ಸರಿ ಹೋಗುತ್ತೆ ಅಂತ ಇವಾಗಿಂದ ಸ್ಟಾರ್ಟ್ ಮಾಡಿದ್ರೆ ಅವ್ರು ಬರೋಷ್ಟೊತ್ತಿಗೆ ಬಿಸಿ ಬಿಸಿ ಇದೆಲ್ಲ ಊಟ ಮಾಡ್ಕೋಬೋದು ಅಂತ. ಇದು ಯಾಕೋ ಸರಿಯಾಗಿ ನಿಲ್ತಾ ಇಲ್ಲ ಟ್ರೈಪೋಡ್. ಹಾಗಾಗಿ ಸ್ವಲ್ಪ ಸೊಪ್ಪು ತೊಗೊಂಡಿದ್ದೀನಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಈ ಸೊಪ್ಪು ಇದಕ್ಕೆ ಹಾಕೋಣ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟೊಮೊಟೊ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ನೆಕ್ಸ್ಟು ಬೆಳಗ್ಗೆ ಬಂದು ಟೊಮೊಟೊ ಮತ್ತು ಬೇಳೆ, ಟೀ ಪುಡಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಯಾವ್ದು ಖಾಲಿಯಾಗಿದೆಯೋ ಅದನ್ನಷ್ಟೇ ತರಿಸ್ಕೊಂಡಿದ್ದೀನಿ. ಇವಾಗ ಬೇಳೆ ಹಾಕೋಣ.
ನೀರು ಚೆಲ್ಬಿಟ್ಟು ಬೇರೆ ನೀರು ಹಾಕ್ಕೊತೀನಿ. ಬೇರೆ ನೀರು ಹಾಕ್ಕೊಂಡು ಬಂದೆ. ಇದರಲ್ಲಿ ಬೇಳೆ ಹಾಕ್ಕೊಂಡು ತೊಳ್ಕೊಳ್ಳೋಣ. ತೊಳ್ಕೊಂಡು ಅದಕ್ಕೆ ಹಾಕೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಯೋಕೆ ಇಡೋಣ. ಟೊಮೊಟೊ ಹುಳಿ ಟೊಮೊಟೊನೇ ಆಗಿರೋದ್ರಿಂದ ಹುಣಸೆಹಣ್ಣನ್ನು ಹಾಕೋಲ್ಲ ನಾನು. ಹುಳಿ ಟೊಮೊಟೊ ಆಗದೆ ಇದ್ದಿದ್ದರೆ, ಸಿಹಿ ಟೊಮೊಟೊ ಆಗಿದ್ದರೆ ಹುಣಸೆಹಣ್ಣು ಹಾಕ್ತಾಯಿದ್ದೆ. ಇವಾಗ ಇದನ್ನು ಕುಕ್ಕರ್ನ ಮುಚ್ಚಿಬಿಟ್ಟು ವಿಷಲ್ ಹೊಡೆಸ್ಕೊಳ್ಳೋಣ. ಬೇಳೆನೆಲ್ಲ ಮಸ್ತ್ಬಿಟ್ಟು ಇದಕ್ಕೆ ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆನ ಹಾಕಿದ್ದೀನಿ. ಇಷ್ಟು ಉಪ್ಪು ಹಾಕಿದ್ದೀನಿ, ಮತ್ತು ಖಾರದ ಪುಡಿ, ಅದೇ ಮಾಮೂಲಿ ಎಲ್ಲ ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿ ಇವಾಗ ಕುದಿಸೋದಕ್ಕೆ ಇಟ್ಟಿದ್ದೀನಿ. ಇದು ಕುದೀಲಿ, ಅಷ್ಟರೊಳಗೆ ಹಸ್ಬೆಂಡ್ ಬರ್ತಾರೆ. ಅವರು ಊಟ ಮಾಡಿ ಹೋದ್ಮೇಲೆ ನಿಮಗೆ ನಾನು ಸಿಗ್ತೀನಿ. ಇವಾಗ ಸಂಜೆ ಆಗಿದೆ. ಹಸ್ಬೆಂಡು ಊಟ ಮಾಡ್ಕೊಂಡು ಹೋದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಸ್ವಲ್ಪ ಯಾಕೋ ತಲೆನೋವು, ಎಣ್ಣೆ ಹಚ್ಕೊಂಡಿಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಹಾಗೆ ನೈಟ್ ಅಡುಗೆ ಕೂಡ ಮಾಡಬೇಕಿವತ್ತು. ಅಂದರೆ ಅಮ್ಮ ಸೊಪ್ಪು ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ನಲ್ಲ, ಸಾಂಬಾರು ಮಾಡಿದ್ನಲ್ಲ ಸ್ವಲ್ಪ ಹಾಕಿ, ಇನ್ನೂ ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ಹಾಕ್ಬಿಟ್ಟು ಪಲ್ಯ ಮಾಡಿ ಹಾಗೆ ಒಂದೆರಡು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಟ್ಟು ಕೂಡ ಅಮ್ಮನ ಮನೆಯಿಂದನೇ ತೊಗೊಂಡು ಬಂದಿದ್ದು. ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಅಂದರೆ ನಾನು ನಾರ್ಮಲಾಗಿ ಈ ಜೋಳದ ರೊಟ್ಟಿ ಹೇಗೆ ಮಾಡ್ತೀನೋ ಹಾಗೆ ಅಕ್ಕಿ ರೊಟ್ಟಿನೂ ಕೂಡ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ ಆಮೇಲೆ ಸಿಗ್ತೀನಿ. ನೋಡಿ, ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದೀನಿ, ಇನ್ನೂ ಸ್ಟ್ಯಾಂಡಿಗೆ ಇಟ್ಟಿಲ್ಲ. ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೆ ಇಟ್ಟರೆ ಆಗುತ್ತೆ. ನೈಟ್ವರೆಗೂ ಏನೇನು ನಡೆಯುತ್ತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ, ನೋಡ್ತಾ ಇರಿ.
ಇವಾಗ ರಾತ್ರಿ ಊಟಕ್ಕೆ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಹಾಗೆ ಅನ್ನ ಮಾಡ್ತೀನಿ. ಅವಾಗಲೇ ಹೇಳಿದ್ನಲ್ಲ ಹಾಗೆ. ಇಲ್ಲಿ ಸೊಪ್ಪು ತೊಳೆಯೋಕೆ ಇಟ್ಕೊಂಡಿದ್ದೀನಿ, ಹಾಗೆ ಒಂದಿಷ್ಟು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಇಲ್ಲಿ ಬಂದು ರಾತ್ರಿ ಊಟಕ್ಕೆ ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ರೊಟ್ಟಿ ಮಾಡ್ತೀನಲ್ಲ ಹಾಗಾಗಿ. ಬಾಣಲಿದು ಉಡ್ಕಾಯಿ ಸ್ವಲ್ಪ ಮುರಿದೋಗ್ಬಿಟ್ಟಿದೆ. ಈ ಥರ ಹಾಕಬೇಕದು, ಹಾಕಕ್ಕೆ ಬರುತ್ತೆ ಅನಿಸುತ್ತೆ, ಹಾಕಬೇಕು ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದು ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಬೇಕು. ಅಕಸ್ಮಾತ್ ನೀವು ಈರುಳ್ಳಿ ಇಷ್ಟಪಡದೇ ಇದ್ದರೆ, ಬೆಳ್ಳುಳ್ಳಿ ಇಷ್ಟಪಡೋರಿದ್ದರೆ ಬೆಳ್ಳುಳ್ಳಿ ಹಾಕ್ಕೊಬೋದು, ಇಲ್ಲ ಅಂದರೆ ಈರುಳ್ಳಿ ಹಾಕ್ಕೊಬೋದು, ಎರಡರಲ್ಲಿ ಒಂದು ಹಾಕ್ಕೊಬೋದು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಆದರೆ ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ, ಮನೇಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇಲ್ಲಿ ಸ್ವಲ್ಪ ಬೇಳೆ, ಅದ್ರ ಜೊತೆ ಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಬೇಳೆನ ಸ್ವಲ್ಪ ಬೇಳೆ ಒಂದು ಗಂಟೆ ಹಿಂದೆ ನೆನೆಸಿಟ್ಕೊಂಡಿದ್ದೆ, ಸಾಕು. ಒಂದು ಗಂಟೆ ಹಿಂದೆ ನೆನೆಸಿಟ್ಕೊಂಡ್ರೆ ಫುಲ್ ನೆಂದಿರುತ್ತೆ ನೋಡಿ, ನೆಂದಿದೆ, ನೆಂದು ಈ ಥರ ದಪ್ಪ ಕಾಳಾಗಿರುತ್ತೆ. ಇದನ್ನು ಆ ಸೊಪ್ಪು ಜೊತೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಟೊಮೊಟೊ ಸಾರಿಗೆ, ಬೇಳೆ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಕಂದ್ಕೋಬೇಕದು. ಹಾಗಾಗಿ ಇವಾಗ ಈರುಳ್ಳಿ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಇದಕ್ಕೆ ಸೊಪ್ಪು ಹಾಕೊಳ್ಳೋಣ. ಇವಾಗ ಬೇಳೆ ಹಾಕ್ಕೊಳ್ಳೋಣ.
ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಒಂದ್ಸಲ. ಸೊಪ್ಪು ಹಾಕುವಾಗ ಫುಲ್ಲು ಇಷ್ಟು ಎತ್ತರ ಅಂತ ಅನಿಸುತ್ತೆ, ಎಷ್ಟೊಂದು ಸೊಪ್ಪಿದೆ ಅಂತ ಅನಿಸುತ್ತೆ. ಆದರೆ ಬಾಣಲಿಗೆ ಹಾಕಿದ ತಕ್ಷಣ ಸೊಪ್ಪು ಬತ್ತಿ ಹೋಗುತ್ತೆ. ಹಾಗಾಗಿ ಮುಂಚೆನೇ ಉಪ್ಪು ಹಾಕೋಳಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ಸೊಪ್ಪು ಎಲ್ಲ ಬತ್ತಿ ಆದಮೇಲೆ ಉಪ್ಪು ಹಾಕೋಬೇಕು ಲಾಸ್ಟಲ್ಲಿ. ಹಾಗಂದಾಗ ಉಪ್ಪು ಎಷ್ಟು ಹಾಕಬೇಕು ಅಂತ ಗೊತ್ತಾಗತ್ತೆ, ಇಲ್ಲ ಅಂದರೆ ಕನ್ಫ್ಯೂಸ್ ಆಗಿಬಿಡತ್ತೆ. ನೋಡಿ, ಕಾಣಿಸುತ್ತಾ? ಸೊಪ್ಪು ಇಷ್ಟು ಬತ್ತಿದೆ ಅದು. ಹಾಗಾಗಿ ಇವಾಗ ಉಪ್ಪು ಹಾಕೊತೀನಿ ನಾನು. ಇಷ್ಟೇ, ಇದು ರೆಡಿ ಆಯ್ತು. ಇವಾಗ ಇದಕ್ಕೆ ರೊಟ್ಟಿ ಮಾಡೋದಕ್ಕೆ ಏನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಬಂದು ಅಕ್ಕಿ ಹಿಟ್ಟಿಗೆ ಸರಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಕವರ್ ಒಳಗೆ ಇಸ್ಕೊಂಡು ಬಂದಿದ್ದೆ ಅಮ್ಮನ ಮನೆಯಿಂದ ಅಕ್ಕಿ ಹಿಟ್ಟು. ನೋಡಿ, ಈ ಥರ. ಇವಾಗ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದೀತಾ ಇರುವಾಗ ಹಾಕಬೇಕು. ನೋಡಿ, ನೀರು ಕುದೀತಾ ಇದೆ. ಇವಾಗ ಹಿಟ್ಟು ಸ್ವಲ್ಪ ಹಾಕಬೇಕು ಅದಕ್ಕೆ.
ನೋಡಿ, ಈ ಥರ ಆಯಿತು. ಇವಾಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು ಕೆಳಗಡೆ ಇಳಿಸ್ಬಿಟ್ಟು. ನೋಡಿ, ಚೆನ್ನಾಗಿ ಹಿಟ್ಟನ್ನು ಈ ಥರ ನಾದ್ಕೋಬೇಕು. ಅಕ್ಕಿ ಹಿಟ್ಟಿದು ಚೆನ್ನಾಗಿ ಇನ್ನೊಂದು ಸಲ ನಾದ್ಕೊತೀನಿ. ನಾವೆಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಇದು. ನೋಡಿ, ಸೇಮ್ ಜೋಳದ ರೊಟ್ಟಿ ಥರನೇ ಇದು.
ರೊಟ್ಟಿ ಎಲ್ಲ ಮಾಡಾದಮೇಲೆ ಇವಾಗ ನೈಟ್ ಊಟ ಮಾಡ್ತಾಯಿದ್ದೀವಿ, ನೋಡ್ಬೋದು. ಇವತ್ತಿನ ಅಡುಗೆ ಬಂದು ಸೊಪ್ಪಿನ ಪಲ್ಯ, ರೊಟ್ಟಿ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಹಾಗೆ ಮೊಟ್ಟೆ ಕೂಡ ಬೇಯಿಸ್ಕೊಂಡಿದ್ದೆ. ಹಸ್ಬೆಂಡ್ ಕೂಡ ಬೇಗ ಬಂದಿದ್ದರು ಇವತ್ತು. ಹಾಗೆ ಮನೇಲಿ ಸ್ವಲ್ಪ ರೇಷನ್ ಖಾಲಿಯಾಗಿತ್ತು, ಎಲ್ಲ ತೊಗೊಂಡು ಬಂದು ಇವಾಗ 9 ಗಂಟೆ ಆಗಿತ್ತು ಟೈಮು. ಅವಾಗ ಊಟ ಮಾಡ್ತಾಯಿದ್ದೀವಿ, ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವೊಬ್ಬರು ಕುಮಾರಣ್ಣ ಎಲ್ಲಿ ಅಂತ ಕೇಳ್ತಾ ಇರ್ತೀರಾ, ತೋರ್ಸೋಕೆ ಹೋದರೆ ಈ ಥರ ಮಾಡ್ತಾರೆ ನೋಡಿ.